ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೂಡ ಹಾಯ್ ಹೇಳ್ತಾ ಇದ್ದಾನೆ ಕೇಳಿ.
I.
ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮನೆಯೆಲ್ಲ ಕಸನ ಗುಡಿಸೋಣ ಅಂತ ಹೇಳಿ ಕಸ ಗುಡಿಸ್ತಾ ಇದ್ದೀನಿ. ನನ್ನ ಇಬ್ಬರು ಮಕ್ಕಳು ಕೂಡ ಆಟ ಆಡೋಕ್ಕೆ ಗೊಂಬೆಗಳೆಲ್ಲ ತಗೋತಾರೆ, ಅಲ್ಲಲ್ಲಿ ಇಟ್ಬಿಡ್ತಾರೆ, ಮತ್ತೆ ಎತ್ತಿಡೋದು, ಅದನ್ನು ಮತ್ತೆ ನೀಟಾಗಿ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬರೋದೇ ಆಗುತ್ತೆ. ಮಕ್ಕಳು ಅಂದಮೇಲೆ ಎಲ್ಲರ ಮನೇಲೂ ಕಾಮನ್ ಆಗಿರುತ್ತೆ ಅಲ್ಲ, ನಮ್ಮ ಮನೆ ಒಂದೇ ಅಲ್ಲ, ತುಂಬ ಜನ ಮಕ್ಕಳು ಇರೋ ಮನೆಗಳೆಲ್ಲ ಇದೇ ಕತೆ ಅಂತ ಅನ್ಕೋತೀನಿ. ನನ್ನ ಪ್ರಕಾರ ಅವ್ರಿಗೆ ಊಟ ಮಾಡಿಸೋದು ತುಂಬ ಕಷ್ಟ. ಅವರು ಒಂದು ಕಡೆ ಕೂತ್ಕೊಳ್ಳಲ್ಲ ಮಕ್ಕಳು, ಎಲ್ಲ ಕಡೆಯೂ ಚೆಲ್ಲಿರ್ತಾರೆ, ಎಲ್ಲನೂ ಎತ್ತಾಕೋದು ಎತ್ತಿ ಇಡೋದು ಒಂದು ಕಡೆ ಇಟ್ಟರೆ ಮತ್ತೆ ಅದೇ ಕೆಲಸ ಮಾಡ್ತಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಮಕ್ಕಳಿರೋರ ಮನೇಲಿ ಕಾಮನ್ ಆಗಿಬಿಟ್ಟಿದೆ ಇದು. ನಾನು ಕೂಡ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡೋಣ ಅಂತೇಳಿ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ನೀಟಾಗಿ ಎಲ್ಲನೂ ಒರೆಸೋಣ ಅಂತ ಹೇಳ್ಬಿಟ್ಟು ಒಂದು ಕಡೆಯಿಂದ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಪಾತ್ರೆ ಎಲ್ಲ ನಾನು ಆಚೆ ಕಡೆಯೇ ತೊಳ್ಕೊತೀನಿ. ಸೊ ಅದರಿಂದ ಪಾತ್ರೆ ಎಲ್ಲ ಆಚೆ ಕಡೆಯೇ ಹಾಕಿದೆ. ಸ್ವಲ್ಪ ನಾವು ಬೋರು ತೆಗ್ಸ್ಕೊಂಡಿದ್ದೀವಿ ನಮ್ಮ ಮನೆಯಲ್ಲೇ. ನೀರು ಬರುತ್ತೆ ನಲ್ಲಿ ನೀರು, ಬಟ್ ಆದರೆ ನಮಗೆ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಹಸುಗಳು ಸಾಕಿರೋದ್ರಿಂದ ನಾವು ಬೋರ್ನ ತೆಗೆಸ್ಕೊಂಡಿದ್ದೀವಿ. ಸೊ ಬೋರ್ವೆಲ್ ನಲ್ಲಿ ನೀರಿಲ್ಲ ಅಂದಾಗ ಬೋರ್ವೆಲ್ ನೀರನ್ನ ನಾವು ಮನೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ತೀವಿ. ನಮ್ಮ ಮನೆಗೆ ಜಾಸ್ತಿ ನೀರು ಬೇಕಿರೋದ್ರಿಂದ ನಾವು ಬೋರ್ವೆಲ್ ತೆಗೆಸ್ಕೊಂಡಿದ್ವಿ. ಪಾತ್ರೆ ಎಲ್ಲ ಇಲ್ಲೇ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ತೊಳ್ಕೊತಾ ಇದ್ದೆ. ಎಲ್ಲ ಪಾತ್ರೆನೂ ನೀಟಾಗಿ ತೊಳ್ಕೊಬಿಡೋಣ, ಮನೆಯೆಲ್ಲ ನೀಟಾಗಿ ಕ್ಲೀನಾಗಿದೆ, ಎಲ್ಲನೂ ತೊಳ್ಕೊಂಡು ಹೋಗೋಣ ಪಾತ್ರೆ ಎಲ್ಲ ಅಂತೇಳಿ ತೊಳ್ಕೊಂಡು ಮನೆಗೆ ಹೋದೆ. ನಮ್ಮ ಮನೆಯವ್ರಿಗೂ ಡ್ಯೂಟಿಗೆ ಟೈಮ್ ಆಗಿಬಿಟ್ಟಿತ್ತು. ಮತ್ತು ಅನಿಗೂ ಸ್ಕೂಲ್ ವ್ಯಾನು ಏಳು ಐವತ್ತೈದಕ್ಕೆ ಬರುತ್ತೆ. ಸೊ ಅದರಿಂದ ಅವನಿಗೂ ಕೂಡ ತಿಂಡಿ ರೆಡಿ ಮಾಡಬೇಕಿತ್ತು. ಈ ಕಡೆ ಕುಂಬಳಕಾಯಿ ಪಲ್ಯಕ್ಕೆ ಒಗ್ಗರಣೆ ಮಾಡಿಬಿಟ್ಟು ಕುಂಬಳಕಾಯಿ ಎಲ್ಲ ಅಮ್ಮ ನೀಟಾಗಿ ಕಟ್ ಮಾಡಿ ಕೊಟ್ಟಿದ್ದರು. ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಕೂಡ ಒಗ್ಗರಣೆಗೆ ಹಾಕಿದ್ದೀನಿ. ಈ ಕಡೆ ಅಪ್ಪಂಗೆ ಟೀನ ಕೂಡ ಇಟ್ಟಿದ್ದೀನಿ. ಒಂದು ಕಡೆ ಟೀನ ಕಾಯೋಕ್ಕೆ ಅಂತ ಇಟ್ಟಿದ್ದೆ. ಅಪ್ಪ ಟೀ ಹೇಳಿದ್ ಟೀ ಬೇಕು ಅಂತ ಹೇಳಿದರು. ಸೊ ಟೀ ಕಾಯೋಕೆ ಇಟ್ಟಿದ್ದೆ. ನಮ್ಮ ಮನೆಯವರು ಕೂಡ ಆಫೀಸ್ಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಅವ್ರಿಗೂ ಕೂಡ ಟೀನ ಕಾಯೋಕೆ ಇಟ್ಟಿದ್ದೆ. ಪಲ್ಯನ ಕೂಡ ಒಂದು ಕಡೆ ಇಟ್ಕೊಂಡು ಪಲ್ಯನೂ ಕೂಡ ಮಾಡ್ತಾಯಿದ್ದೆ. ಬೇಗ ಮಾಡಿಬಿಡೋಣ ಅಂತ ಎಷ್ಟೇ ಬೇಗ ಇದ್ರೂ ಟೈಮ್ ಆಗಿಬಿಡುತ್ತೆ. ಒಂದೊಂದು ಸಲ ಬೇಗನೆ ಏಳೋಣ ಅಂತ ಮಲ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಸೊ ಏಳೋದು. ಸೊ ಅದರಿಂದ ಈ ಕಡೆ ಟೀ ಕಾಯೋಕೆ ಇಟ್ಟಿದ್ದೆ, ಈ ಕಡೆ ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಇಟ್ಟಿದ್ದೆ. ಮತ್ತು ಅನಿಗೂ ಕೂಡ ಸ್ಕೂಲ್ಗೆ ಹೋಗೋಕ್ಕೆ ಅವನಿಗೂ ಈ ಏಳು ಐವತ್ತೈದಕ್ಕೇ ವ್ಯಾನ್ ಬಂದುಬಿಡುತ್ತೆ. ಸೊ ಅಷ್ಟರಲ್ಲಿ ಅವನು ರೆಡಿ ಮಾಡಬೇಕು, ಅವ್ರ ಅಪ್ಪನೂ ಡ್ಯೂಟಿಗೆ ಹೋಗೋಕೆ ಟೈಮ್ ಆಗಿರುತ್ತೆ. ಅವರು ಎಂಟು ಗಂಟೆಗೆಲ್ಲ ಹೊರಡ್ತಾರೆ, ಅಷ್ಟರಲ್ಲಿ ಅವ್ರಿಗೂ ರೆಡಿಯಾಗಿರಬೇಕು. ಸೊ ಅದರಿಂದ ಈ ಕಡೆ ಚಪಾತಿ ಮಾಡೋಣ ಅಂತ ಇಟ್ಕೊಂಡು ಚಪಾತಿಗೆ ಸ್ವಲ್ಪ ಕಾ ತವ ಕಾಯಲಿ ಅಂತ ವೇಟ್ ಮಾಡ್ತಿದ್ದೆ. ಇವಾಗ ಚಪಾತಿನೂ ಕೂಡ ಹಾಕ್ತಾಯಿದ್ದೀನಿ.
ನೀಟಾಗಿ ಸ್ವಲ್ಪ ಅದು ಎಲ್ಲ ಉಬ್ಕೊಂಡು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ನೀಟಾಗಿ ಬೇಯಲಿ. ಬೆಂದ ಮೇಲೆ ಸ್ವಲ್ಪ ಎಣ್ಣೆನ ಹಾಕೋತೀನಿ. ಸ್ವಲ್ಪ ಉಬ್ಕೊಂಡು ಬರಬೇಕು, ಅಲ್ಲಿ ತನಕ ನಾನು ಎಣ್ಣೆ ಹಾಕಲ್ಲ.
ಚಪಾತಿ ಎಲ್ಲ
ಅದು ಸ್ವಲ್ಪ ನೀಟಾಗಿ ಇವಾಗ ಆಗಿದೆ, ಉಬ್ಕೊಂಡು ಬರ್ತಾಯಿದೆ ನೋಡಿ.
ಅದು ನೀಟಾಗಿ ಉಬ್ಕೊಂಡು ಬಂದಾಗ ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ಎರಡು ಕಡೆಯೂ ಕೂಡ ರೋಸ್ಟ್ ಮಾಡ್ಕೊಳ್ಳೋಣ.
ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಕಡೆಯೂ ಕೂಡ ನೀಟಾಗಿ ನಾನು ಬೇಯಿಸ್ಕೋತೀನಿ ಚಪಾತಿನ.
ನೀಟಾಗಿ ರೋಸ್ಟ್ ಮಾಡಿಕೊಂಡ್ರೇ ಅವನು ನನ್ನ ಮಗ ಅಂತೂ ತಿನ್ನೋದು.
ಎರಡು ಕಡೆಯೂ ಬೇಯಿಸೋಣ ಅಂತ ಹೇಳ್ಬಿಟ್ಟು ಈ ಕಡೆ ನೀಟಾಗಿ ಎಣ್ಣೆ ಎಲ್ಲ ಹಾಕ್ತಾ ಇದ್ದೆ.
ಬಾಕ್ಸ್ಗೆ ಎಷ್ಟೇ ಲಂಚ್ ಬಾಕ್ಸ್ಗೆ ನಾನು ಒಂದು ಚಪಾತಿ ಹಾಕಿದ್ರೂ ಅವನು ಅದರಲ್ಲಿ ಸ್ವಲ್ಪ ಆದರೂ ಮಿಕ್ಕಿಸ್ಕೊಂಡು ಬರ್ತಾನೆ.
ಈ ಕಡೆ ಟರ್ನ್ ಮಾಡ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ನೀಟಾಗಿ ಎರಡು ಕಡೆಯೂ ಕೂಡ ನಾನು ಬೇಯಿಸ್ಕೊತಾ ಇದ್ದೀನಿ ಚಪಾತಿನ.
ತಿನ್ಕೊಂಡು ಬಾ ಅಂತ ಹೇಳಿರ್ತೀವಿ. ಮಾರ್ನಿಂಗು ಕೂಡ ಸರಿಯಾಗಿ ತಿಂಡಿ ಮಾಡಿರಲ್ಲ, ಸ್ವಲ್ಪ ಹಂಗೆ ಹೊಂಟೋಗ್ಬಿಡ್ತಾನೆ.
ನೋಡಿ ನೀಟಾಗಿ ಬೆಂದಿದೆ ಇದು.
ಸ್ವಲ್ಪ ತಿಂತಾನೆ, ಸ್ವಲ್ಪ ಹೋಗ್ತಾನೆ.
ನೋಡಿ ಈ ಕಡೆಯೂ ಬೇಯಿಸೋಣ ಅಂತ ಹೇಳ್ಬಿಟ್ಟು ಟರ್ನ್ ಮಾಡಿದೆ, ಮತ್ತೆ ನೀಟಾಗಿ ಬೆಂದಿತ್ತು.
ಅಲ್ಲೂ ಹಂಗೇನೆ ಲಂಚ್ ಬಾಕ್ಸು ಒಂದೊಂದು ದಿನ ತಿನ್ಕೊಂಡು ಬಂದಿರ್ತಾನೆ, ಒಂದೊಂದು ದಿನ ಹಾಗೆ ತರ್ತಾನೆ.
ಲಂಚ್ ಬಾಕ್ಸ್ಗೆ ನಾನು ಹಾಕಿ ನಮ್ಮ ಹಸ್ಬೆಂಡ್ಗೂ ಕೂಡ ನನ್ನ ಮಗನಿಗೂ ಕೂಡ ಕಳಿಸ್ದೆ.
ಎಷ್ಟೇ ಬೇಗ ಎದ್ದು ಎಲ್ಲ ಮಾಡಿದ್ರು ಹಂಗೆ ಮಾಡ್ತಾನೆ.
ಮತ್ತು ಸ್ನ್ಯಾಕ್ಸ್ಗೆ ಅವನಿಗೆ ನಾನು ಹಣ್ಣು ಹಾಕಿದ್ದೆ,
ಸ್ನ್ಯಾಕ್ಸ್ಗೆ ಇವತ್ತು ಅವನಿಗೆ ಹಣ್ಣು ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಹಣ್ಣಿತ್ತು, ಅದರಲ್ಲಿ ನಾನು ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಅವರಪ್ಪನೂ ಕೂಡ ನಮ್ಮ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋದರು, ಹನಿ ಕೂಡ ಸ್ಕೂಲಿಗೆ ಹೋದ.
ಕಲ್ಲಂಗಡಿ ಹಣ್ಣು ಹಾಕಿದ್ದೆ ಅವನಿಗೆ ಸ್ನ್ಯಾಕ್ಸ್ಗೆ. ಇನ್ನೂ ಒಂದು ಬೌಲ್ ಕಲ್ಲಂಗಡಿ ಹಣ್ಣಿತ್ತು ಅಂತ ಹೇಳಿ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕಲ್ಲಂಗಡಿ ಹಣ್ಣು ಮತ್ತು ಹಾಲು ಮತ್ತು ಸಕ್ಕರೆ ಹಾಕಿ ಜ್ಯೂಸ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ.
ನಾನು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ನಾನು ಕೂಡ ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಣ್ಣಿತ್ತಲ್ಲ ಆ ಹಣ್ಣಲ್ಲಿ ಜ್ಯೂಸ್ ಮಾಡೋಣ ಅಂತೇಳಿ ಸ್ವಲ್ಪ ಹಾಲು, ಸ್ವಲ್ಪ ಸಕ್ಕರೆ, ಕಲ್ಲಂಗಡಿ ಹಣ್ಣು ಹಾಕಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ.
ತಿಂಡಿ ಎಲ್ಲ ಆಗಿತ್ತು, ರೆಡಿ ಮಾಡಿ ಎಲ್ಲನೂ ಕಳಿಸ್ಬಿಟ್ಟು ನಾನು ಕೂಡ ಜ್ಯೂಸ್ ಮಾಡೋಣ ಅಂತೇಳಿ ನಾನು ಕೂಡ ಫ್ರೆಶ್ ಆಗಿ ಎಲ್ಲ ಆಗಿ ನನ್ನ ಚಿಕ್ಕ ಮಗನಿಗೂ ಸ್ವಲ್ಪ ಜ್ಯೂಸ್ ಕುಡಿಸೋಣ ಅಂತೇಳಿ ಮಾಡಿದೆ.
ಮಕ್ಳಿಗೆ ಮಾಡಿದ್ರೆ ನಾನು ಸಕ್ಕರೆ ಕಡಿಮೆ ಕ್ವಾಂಟಿಟಿಲೇ ಹಾಕೋದು, ಸಕ್ಕರೆ ಜಾಸ್ತಿ ಕೊಡಲ್ಲ.
ಬಟ್ ಆದರೆ ಅವನು ಜ್ಯೂಸೇ ಕುಡಿಲಿಲ್ಲ, ನಾನೇ ಕುಡಿಯೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಜ್ಯೂಸ್ ಮಾಡ್ತಾಯಿದ್ದೀನಿ ನೋಡಿ.
ನನ್ನ ಚಿಕ್ಕ ಮಗ ಅಂತೂ ಸಿಹಿ ಜಾಸ್ತಿ ಜ್ಯೂಸ್ ಎಲ್ಲ ಕುಡಿಯಲ್ಲ, ದೊಡ್ಡವನು ಕುಡಿತಾನೆ. ಸ್ವೀಟ್ ಜಾಸ್ತಿ ಇಷ್ಟಪಡಲ್ಲ ಅವನು, ಚಿಕ್ಕವನು. ದೊಡ್ಡವನು ಸ್ವೀಟನ್ನ ಇಷ್ಟಪಡ್ತಾನೆ. ಆದರೂ ಕೂಡ ನಾನು ಜಾಸ್ತಿ ಕೊಡೋಕ್ಕೆ ಇಷ್ಟಪಡಲ್ಲ ಅವನಿಗೆ ಸ್ವೀಟನ್ನ, ಸ್ವಲ್ಪ ಕಡಿಮೆ ಹಾಕಿ ಜ್ಯೂಸ್ ಮಾಡಿಕೊಡ್ತೀನಿ ಸಕ್ಕರೆ ಎಲ್ಲ. ನೋಡಿ ಇವತ್ತು ನಾನು ಚಪಾತಿ ಮಾಡಿದ್ದೀನಿ ತಿಂಡಿಗೆ, ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ, ಮತ್ತು ಸ್ವಲ್ಪ ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೀನಿ ತಿನ್ನೋಣ ಅಂತ ಹೇಳಿ. ಚಿಕ್ಕ ಮಗನಿಗೂ ಕೂಡ ತಿಂಡಿ ಮಾಡಿಸಿ ನಾನು ಕೂಡ ತಿನ್ನೋಣ ಅಂತ ಹೇಳಿ ಫ್ರೆಶಪ್ ಆಗಿ ಎಲ್ಲ ರೆಡಿಯಾಗಿ ಬಂದು ತಿಂಡಿ ತಿಂತಾ ಇದ್ದೀನಿ. ಕುಂಬಳಕಾಯಿ ಪಲ್ಯ ಮಾಡಿದ್ದೆ, ಅದೇ ನೋಡಿ ಕುಂಬಳಕಾಯಿ ಪಲ್ಯ ಹೇಗಿದೆ ಅಂತ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ನಮ್ಮ ಮನೇನ ಕ್ಯಾಪ್ಚರ್ ಮಾಡೋಣ, ವೀಡಿಯೋ ಮಾಡೋಣ, ನಿಮಗೆ ತೊಟ್ಟಿ ಮನೇನ, ನಮ್ಮ ತೊಟ್ಟಿ ಮನೆ ಯಾವ ಥರ ಇದೆ, ನಮ್ಮ ಅಮ್ಮನ ಮನೆ ತೋರಿಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡೋಣ ಅಂತ ಹೇಳಿ ನೀಟಾಗಿ ಒಂದು ಕಡೆಯಿಂದ ವೀಡಿಯೋ ವೀಡಿಯೋನ ಮಾಡ್ಕೊಂಡು ಬರ್ತಾ ಇದ್ದೀನಿ ನೋಡಿ. ನಮ್ಮ ಅಮ್ಮನ ಮನೆ ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ. ತೊಟ್ಟಿ ಮನೆ ಯಾರಿಗೆಲ್ಲ ಇಷ್ಟ ಫ್ರೆಂಡ್ಸ್ ಕಮೆಂಟ್ ಮಾಡಿ. ನಮಗೂ ತೊಟ್ಟಿ ಮನೆ ಅಂದರೆ ತುಂಬ ಇಷ್ಟ. ಈ ತಾರಸಿ ಮನೆಗಳೆಲ್ಲ ಎಲ್ಲಕ್ಕಿಂತ ತೊಟ್ಟಿ ಮನೆ ಬೆಟರು. ಬೇಸಿಗೆಗಾಲದಲ್ಲೆಲ್ಲ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ ಅಂತ ಹೇಳಿ ಚೆನ್ನಾಗಿ ಕಾಣ್ತಾ ಇದೆಯಾ ನಮ್ಮ ಮನೆ, ಹಳೆ ಮನೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನಾನೇ ವಿಡಿಯೋ ಮಾಡ್ತಾಯಿದ್ದೀನಿ ನೀಟಾಗಿ. ಇನ್ನೊಂದು ಸಲ ಫುಲ್ ವಿಡಿಯೋ ಮಾಡಿ ಒಂದು ವ್ಲಾಗ್ನ ಮಾಡ್ತೀನಿ. ನಮ್ಮ ಅಮ್ಮನ ಮನೆ, ತೊಟ್ಟಿ ಮನೆಯು ಯಾವ ಥರ ಇದೆ, ಮತ್ತು ಅಡುಗೆ ಮನೆ ಯಾವ ಥರ ಇದೆ, ದೇವ್ರ ಮನೆ ಯಾವ ಥರ ಇದೆ, ರೂಮು ಯಾವ ಥರ ಇದೆ ಎಲ್ಲ ನೀಟಾಗಿ ಹಾಲೆಲ್ಲ ನೀಟಾಗಿ ವೀಡಿಯೋ ಮಾಡ್ತೀನಿ. ಇದು ಸ್ವಲ್ಪ ಅಷ್ಟೇ ಮಾಡಿದೆ ನೋಡಿ. ನನ್ನ ಮಗ ರೆಡಿಯಾಗಿ ಟಿ ವಿ ನೋಡ್ತಾ ಕೂತಿದ್ದಾನೆ. ಯಾವ ಥರ ನೋಡ್ತಾ ಇದ್ದಾನೆ, ಹಾಯ್ ಮಾಡ್ತಾ ಇದ್ದಾನೆ. ಆವಾಗಲೇ ಟಿ ವಿ ನೋಡ್ತಾ ಇದ್ದ ಮೊದಲು, ಏನೂ ಹಠ ಮಾಡಲ್ಲ ಅವನು ಅಷ್ಟೊಂದಾಗಿ, ಕುತ್ಕೊಂಡು ಆಟ ಆಡ್ತಾನೆ.
ನಮ್ಮ ಮನೆ ಖಾಲಿ ಜಾಗದಲ್ಲಿ ಗಿಡಗಳಿತ್ತು. ಸೊ ಗಿಡ ಹೂವು ಕೂಡ ನಾವು ಗಿಡಗಳೆಲ್ಲ ಹಾಕ್ಕೊಂಡಿದ್ವಿ. ಖಾಲಿ ಜಾಗದಲ್ಲಿ ಗಿಡಗಳೆಲ್ಲ ಹೂವು ಬಿಟ್ಟಿತ್ತು. ಸೊ ಕಿತ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದೆ ನಾನು ಇಲ್ಲಿ. ನೋಡಿ, ಕನಕಾಂಬರ ಗಿಡ ಹಾಕ್ಕೊಂಡಿದ್ದೀವಿ. ಖಾಲಿ ಜಾಗ ಇದೆ ತುಂಬ, ಬಟ್ ಆದರೆ ನಾವು ಸ್ವಲ್ಪ ನನ್ನ ನಮಗೆ ಆಗುವಷ್ಟನ್ನ ಪರದೆ ಥರ ಕಟ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಯಾಕಂದರೆ ಹಸುಗಳು ಸಾಕಿರೋದ್ರಿಂದ ಅದೇನು ಮಾಡುತ್ತೆ ಅಂದರೆ ಗಿಡಗಳೆಲ್ಲ ತಿಂದ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಸುತ್ತ ಪರದೆನ ಬಿಟ್ಕೊಂಡು ನಾವು ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ಹೂವು ಬಿಟ್ಟಿತ್ತು, ಕನಕಾಂಬರ ಹೂವು. ಹೂವು ಕಿತ್ಕೊಳ್ಳೋಣ ಅಂತ ಹೇಳಿ ನಾನು ಬಂದೆ. ಸ್ವಲ್ಪ ಸ್ವಲ್ಪ ಕಿತ್ಕೋತಾ ಇದ್ದೆ. ತುಂಬಾ ಚೆನ್ನಾಗಿ ಬಿಟ್ಟಿದೆ ಹೂವು ಎಲ್ಲ, ತುಂಬ ಬಿಟ್ಟಿದೆ. ಒಂದೊಂದು ಗಿಡದಲ್ಲೇ ತುಂಬ ತುಂಬ ಹೂವು ಬಿಟ್ಟಿದೆ. ನಾನು ಯಾವ ಥರ ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದು ಬಿಡುತ್ತೆ ಅಂತ. ನಾನು ನಮ್ಮಮ್ಮ ತುಂಬ ಇದನ್ನು ಬೆಳೆಸ್ಬೇಕಾದ್ರೆ ನೀರೆಲ್ಲ ಹಾಕಿ ಅದನ್ನು ಚಿಕ್ಕ ಚಿಕ್ಕ ಗಿಡದಿಂದನೂ ನೀಟಾಗಿ ಬೆಳೆಸಿದ್ವಿ. ಅಮ್ಮ ನಾನು ಗಿಡ ಹಾಕ್ಕೊಂಡು. ಆದ್ರೂ ಹಸು ಏನಾದರೂ ತಿಂದ್ಬಿಡುತ್ತೆ ಅನ್ನೋ ಭಯಕ್ಕೆ ನಮ್ಮಮ್ಮ ಸುತ್ತ ಪರದೆನೂ ಕೂಡ ಕಟ್ಕೊಂಡಿದ್ದಾರೆ. ಚೆನ್ನಾಗಿ ಬಿಡುತ್ತೆ ಅಂತ ಹೇಳಿ ನಾನು ಕೂಡ ನೀರೆಲ್ಲ ಹಾಕೋದು ಅಂದರೆ ನನಗೂ ಕೂಡ ತುಂಬ ಇಷ್ಟ ಈ ಗಿಡಗಳು, ಹೂವಿನ ಗಿಡಗಳು ಅಥವಾ ಏನಾದರೂ ಗುಲಾಬಿ ಗಿಡಗಳಿದ್ದರೆ ಯಾರಾದರೂ ಹಾಕಿದರೆ ಅಕ್ಕಪಕ್ಕದ ಮನೆಯಲ್ಲಿ ಅವ್ರ ಹತ್ರ ಕೇಳೋದು, ನಮ್ಮ ಮನೆ ಹತ್ರನೂ ಹಾಕಬೇಕು ಅಂತ ಹಾಕೋದು. ಅಥವಾ ಔಟ್ಸೈಡ್ ಎಲ್ಲಾದರೂ ಯಾರಾದರೂ ನೆಂಟರು ಮನೆಗೆ ಹೋದರೆ ಅವ್ರು ಯಾವುದಾದ್ರೂ ಗಿಡ ಹಾಕಿದರೆ ಅವ್ರ ಹತ್ರನೂ ಇಸ್ಕೊಬರೋದು. ಅದೆಲ್ಲ ತುಂಬ ಗಿಡನ ಇಸ್ಕೊಬಂದು ಹಾಕಿದೆ. ಒಂದೊಂದು ಗಿಡ ನೀಟಾಗಿ ಬರಲಿಲ್ಲ, ಬಟ್ ಇವೆಲ್ಲ ತುಂಬ ಚೆನ್ನಾಗಿ ಬಂತು. ಇದೆಲ್ಲ ನಮ್ಮ ಹಸ್ಬೆಂಡ್ ಊರಿಂದ ತಂದು ಗಿಡಗಳನ್ನ ಹಾಕಿದ್ವಿ. ಆ ಈ ಕಡೆ ಜಾಗದಲ್ಲೂ ಕೂಡ ಹಾಕಿದ್ವಿ. ಯಾಕೋ ಅದು ಇವಾಗ ಒಂದು ಮಂತ್ ಹಿಂದೆ ಹಾಕಿದ್ವಿ. ಎಲ್ಲ ಸಣ್ಣ ಸಣ್ಣ ಗಿಡಗಳು ಯಾಕೋ ಎಲ್ಲ ಅದು ಹಾಳಾಗ್ಬಿಡ್ತು, ಗಿಡ ಬರಲಿಲ್ಲ, ಅದು ಸತ್ತೋಗ್ಬಿಡ್ತು, ನೀಟಾಗಿ ಬರಲಿಲ್ಲ. ನೀರೇ ನೀರೆಲ್ಲ ಹಾಕಿದರೂ ಕೂಡ ಅದು ಬರಲಿಲ್ಲ. ಈ ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಒಂದೊಂದು ಗಿಡನೇ ತುಂಬ ತುಂಬ ಹೂ ಬಿಡ್ತಾ ಇದೆ. ನಮಗೂ ಕೂಡ ತುಂಬ ಖುಷಿ ಆಗುತ್ತೆ ನೋಡಿದಾಗೆಲ್ಲ ನನಗೆ ಈ ಗಿಡ ಎಲ್ಲ. ನಾನು ಡೈಲಿ ಒಂದು ರೌಂಡ್ ಬಂದು ಗಿಡ ಎಲ್ಲ ನೋಡಿಕೊಂಡು, ಹೂವೆಲ್ಲ ನೋಡಿಕೊಂಡು, ಯಾವ ಗಿಡ ಬಂದಿದೆ, ಯಾವ ಗಿಡ ಚೆನ್ನಾಗಿ ಬಂದಿದೆ ಅಂತ ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಮತ್ತು ನೀರೆಲ್ಲ ಹಾಕಬೇಕಾದ್ರೆ ಗಿಡಗಳಿಗೆಲ್ಲ ತುಂಬ ಅಬ್ಸರ್ವ್ ಮಾಡಿ ನೋಡ್ತಾ ಇರ್ತೀನಿ. ಗಿಡ ಚೆನ್ನಾಗಿ ಬಂದೈತಾ ಏನು ಹೇಗೆ ಅಂತ ಎಲ್ಲ ನೋಡ್ತಾ ಇರ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ ಗಿಡ ಎಲ್ಲ. ಕನಕಾಂಬರ ಹೂವಂತೂ ತುಂಬ ಜಾಸ್ತಿ ಬಿಡ್ತಾ ಇರುತ್ತೆ ನಮ್ಮ ಮನೇಲಿ. ಅಕ್ಕಪಕ್ಕದವರು ಕೂಡ ಕೇಳ್ತಾರೆ, ಕೇಳಿದಾಗ ಕೊಡ್ತೀವಿ ಅವ್ರಿಗೂ ಕೂಡ. ನಮಗೂ ಕೂಡ ಖುಷಿಯಾಗುತ್ತೆ ಈ ಥರ ಹೂವು ಎಲ್ಲ ನಾವು ಹಾಕ್ಕೊಂಡು ಬೆಳೆಸ್ತಾ ಇದ್ದೀವಿ ಅಂತ. ಬೇರೆಯವ್ರ ಮನೆಯಲ್ಲಿ ಖಾಲಿ ಜಾಗದಲ್ಲಿ ಹಾಕಿದಾಗ ನಮಗೂ ಅನಿಸ್ತಿರುತ್ತೆ ಅಲ್ಲ, ನಾವು ಈ ಥರ ಗಿಡಗಳನ್ನ ಹಾಕಬೇಕು ಅಂತ. ಯಾರಿಗೆಲ್ಲ ಆ ಥರ ಅನಿಸಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಖಾಲಿ ಜಾಗ ಇದ್ರಂತೂ ಗಿಡಗಳನ್ನ ಆದಷ್ಟು ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ಕೂಡ ಗಿಡನ ಹಾಕ್ಕೊಂಡು ಈ ಥರ ಬೆಳೆಸಿದ್ದೀವಿ. ಬರೀ ಒಂದೇ ಗಿಡದಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಎಷ್ಟೊಂದು ಹೂವು ಬಿಟ್ಟಿದೆ. ಅದೇ ಥರ ತುಂಬ ಗಿಡ ಇದೆ. ನಾನು ಜಾಸ್ತಿ ಹೂವು ಕುದಿಲ್ಲ, ನನಗೆಷ್ಟು ಬೇಕೋ ಅಷ್ಟು ಮಾತ್ರ ಹೂವನ ಕಿತ್ಕೊಂಡು ಬಂದಿದ್ದೆ ಅಷ್ಟೇ. ಇನ್ನು ಗಿಡಗಳು ಹೂವೆಲ್ಲ ಬಿಟ್ಟಿತ್ತು. ಇವಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಮಗನ ಚಿಕ್ಕ ಮಗನ ಮಲಗಿಸ್ಬೇಕು. ಸೊ ಆದ್ದರಿಂದ ಅವನು ಕೂಡ ಜೊತೆಗೆ ಬಂದು ಗಿಡ ಎಲ್ಲ ಹೂವೆಲ್ಲನೂ ಕಿತ್ತಾಕ್ಬಿಡ್ತಾನೆ, ಗೊತ್ತಾಗಲ್ಲ, ನೀಟಾಗಿ ಕೀಳಕ್ಕೆ ಬರಲ್ಲ ಅವನಿಗೆ ಅಂತ ಹೇಳ್ಬಿಟ್ಟು ನಾನು ಒಂದು ಗಿಡದಲ್ಲಿ ಹೂ ಕಿತ್ಕೊಂಡು ಎಲ್ಲನೂ ಬಂದೆ ಸಾಕು ಅಂತ ಹೇಳ್ಬಿಟ್ಟು. ಅಲ್ಲೇ ಗಿಡ ಇನ್ನೂ ತುಂಬ ಹೂವು ಬಿಟ್ಟಿದೆ. ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ, ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye. Thank you for watching.